ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿಯಲ್ಲಿ ಡಯಾಲಿಸಿಸ್ ರೋಗಿಗಳಿಗೆ ಇನ್ನು ಮುಂದೆ ಬೇರೆ ಕಡೆಗೆ ಅಲೆದಾಡುವ ಅವಶ್ಯಕತೆ ಇಲ್ಲ. ರಬಕವಿ ಬನಹಟ್ಟಿ ಸುತ್ತಮುತ್ತಲಿನ ಸ್ವಲ್ಪ ಜನರಿಗೆ ಇದು ಗೊತ್ತಿಲ್ಲದೆ ಇರಬಹುದು. ಹೌದು ವೀಕ್ಷಕರೇ, ಇದು ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನಲ್ಲಿ ಡಯಾಲಿಸಿಸ್ ಪ್ರಾರಂಭವಾಗಿ ಒಂದು ವರ್ಷ ಪೂರ್ಣಗೊಳಿಸಿದೆ. ನಮ್ಮ ಸರ್ಕಾರಿ ಆಸ್ಪತ್ರೆಯಲ್ಲಿ ಡಯಾಲಿಸಿಸ್ ವ್ಯವಸ್ಥೆ ಇಲ್ಲ ಎಂದು ತಿಳಿದು ವಿಜಯಪುರ, ಬಾಗಲಕೋಟೆ ಮತ್ತು ನೆರೆ ರಾಜ್ಯ ಮಹಾರಾಷ್ಟ್ರದ ಸಾಂಗ್ಲಿ, ಮಿರಜ್ ಹೋಗ್ತಾರೆ. ಆದರೆ ಇಲ್ಲಿ ಬನಹಟ್ಟಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಡಯಾಲಿಸಿಸ್ ಎಂಬ ಕಾಯಿಲೆಗೆ ಚಿಕಿತ್ಸೆ ನೀಡಲಾಗ್ತಿದೆ. ಸದ್ಯ ಹದಿನೈದರಿಂದ ಹದಿನಾರು ಜನರು ಚಿಕಿತ್ಸೆಯನ್ನು ಪಡೆಯುತ್ತಿದ್ದಾರೆ. ಈ ಕುರಿತು ಇಂದು ಆಸ್ಪತ್ರೆಯಲ್ಲಿ ವಿಶೇಷವಾಗಿ ಪೂಜೆಗೆ ಆಗಮಿಸಿದ ತೇರದಾಳ ಮತಕ್ಷೇತ್ರದ ಶಾಸಕರಾದ ಸಿದ್ದು ಸವದಿ ಅವರು ಸ್ಥಳೀಯ ಸುತ್ತಮುತ್ತಲಿನ ಜನರು ಇದರ ಸದುಪಯೋಗ ಪಡೆದುಕೊಳ್ಳಿ ಎಂದು ಹೇಳಿದರು ಮತ್ತು ಚಿಕಿತ್ಸೆ ಪಡೆಯುತ್ತಿದ್ದವರಿಗೆ ಕಿಟ್ಗಳನ್ನು ನೀಡಿದ್ರು. ಸರ್ಕಾರಿ ಆಸ್ಪತ್ರೆಯ ಡಯಾಲಿಸಿಸ್ ವೈದ್ಯರಾದ ಮಹೇಶ್ ಹೊಸಕೋಟೆ ಅವರಿಗೆ ಸನ್ಮಾನ ಮಾಡಿ ಹರಸಿ ಹಾರೈಸಿದ್ರು. ಇನ್ನು ಮುಂಬರುವ ದಿನಮಾನಗಳಲ್ಲಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಒಳ್ಳೆಯ ಟ್ರೀಟ್ಮೆಂಟ್ ಸಿಗುವುದಕ್ಕೆ ಎಲ್ಲಾ ತರದ ಅನುಕೂಲತೆಗಳನ್ನು ಮಾಡಿಕೊಡುತ್ತೇವೆ ಎಂದು ಸ್ಥಳೀಯ ಶಾಸಕರು ಸಿದ್ದು ಸವದಿ ಅವರು ಹೇಳಿದರು.
ನಮ್ಮಲ್ಲಿ ದಿವಸಕ್ಕೆ ಐದರಿಂದ ಆರ್ನೂರು ಪೇಷಂಟ್ಗಳು ಹೊರ ರೋಗಿಗಳಾಗಿ ಇಲ್ಲಿ ಚಿಕಿತ್ಸೆಗೆ ಬರ್ತಾರೆ. ನಾವು ಅವ್ರನ್ನ ಅಡ್ಮಿಟ್ ಮಾಡ್ಕೊಳಕ ಬೆಡ್ಡಿನ ಕೊರತೆಯಿಂದ ಆಗ್ತಾ ಇಲ್ಲ. ನಾವು ಆಲ್ರೆಡಿ ಹೇಳಿವಿ, ಈಗ ಇಲ್ಲಿ ತಾಲೂಕಾ ಆಸ್ಪತ್ರೆ ಸಲುವಾಗಿ ಜಾಗನೂ ಕೊರತೆ ಅದ. ನಾವು ಇನ್ನೂ ಸಹಿತ ಕೆಲವು ಮಂದಿ ಅಭಿಪ್ರಾಯ ಅದ ಎಲ್ಲ ನಾಗರಿಕರದು, ಇದನ್ನೇ ಡಿಮಾಲೇಷನ್ ಮಾಡಿ ಫ್ಲೋರಿಂಗ್ ಒಂದು ಮೂರು ಫ್ಲೋರು ನಾಲ್ಕು ಫ್ಲೋರ್ ಮಾಡಿ ಲಿಫ್ಟ್ ಕೂಡಿಸ್ರಿ, ಅನುಕೂಲ ಆಕತಿ, ಹೊರಗೆ ಮಾಡ್ರೆ ಅನಾನುಕೂಲತೆ ಆಗ್ತದ ಪೇಷಂಟ್ ಅನ್ನುವಂಥದ್ದನ್ನು ಹೇಳಿದ್ದಾರೆ. ಬರುವಂಥ ದಿವಸದಲ್ಲಿ ಸರ್ಕಾರಕ್ಕೆ ಸಚಿವರ ಗಮನಕ್ಕೆ ತಂದು ಇದೇ ಜಾಗದಲ್ಲಿಯೇ ತಾಲೂಕು ಆಸ್ಪತ್ರೆ ನಿರ್ಮಾಣ ಮಾಡಲಿಕ್ಕೆ ನಾನು ಈ ಜನರ ಪರವಾಗಿ ಒತ್ತಾಯ ಮಾಡುವಂಥ ಕೆಲಸವನ್ನು ಮಾಡ್ತೀನಿ. ಯಾಕಂದ್ರೆ ಇದು ಈಗ ಆಲ್ರೆಡಿ ಆಗಬೇಕಾಗಿ ಎಲ್ಲಿ ಪೇಷಂಟ್ ಹೆಚ್ಚದಾವೋ ಅಲ್ಲಿ ಆ ಸಂಖ್ಯೆಗೆ ಅನುಗುಣವಾಗಿ ಸೌಲಭ್ಯಗಳನ್ನು ಒದಗಿಸುವಂಥ ಕೆಲಸ ಸರ್ಕಾರ ಮಾಡಬೇಕು. ಅವ್ರ ಪಕ್ಷದವ್ರ ಹತ್ರ ಬೇರೆ ಕಡೆ ಕೊಡಬಾರ್ದು, ಯಾಕಂದ್ರೆ ಇದು ಅಕ್ಷಮ್ಯ ಅಪರಾಧ ಆಗ್ತದೆ. ನಮ್ಮಲ್ಲಿ ಇನ್ನ ತಾಯಿ ಮಕ್ಕಳ ಆಸ್ಪತ್ರೆ ಬೇಕು. ಯಾಕಂದ್ರೆ ಇಲ್ಲಿ ಕ್ಷೇತ್ರದಲ್ಲಿ ರಬಕವಿ ಬನಹಟ್ಟಿ, ತೇರದಾಳ ಇರ್ಬೋದು, ಮಾಲಿಂಗ್ಪುರ ಇರ್ಬೋದು, ಗ್ರಾಮಾಂತರ ಇರ್ಬೋದು, ಭಾಳ ಕಡುಬಡವರು ಅದಾರ. ದೀನ ದಲಿತರು, ಅಲ್ಪಸಂಖ್ಯಾತರು, ಕೂಲಿಕಾರರು ಭಾಳ ಜನ ಇರೋದ್ರಿಂದ ಇಲ್ಲಿ ತಾಯಿ ಮಕ್ಕಳ ಆಸ್ಪತ್ರೆ ಮತ್ತು ಹಂಡ್ರೆಡ್ ಬೆಡ್ಡಿನ ಆಸ್ಪತ್ರೆ ತುರಂತ ಬೇಕಾಗ್ಯದ. ಅದರ ಬಗ್ಗೆ ಸರ್ಕಾರಕ್ಕೆ ನಾನು ಈಗಾಗಲೇ ಗಮನಕ್ಕೆ ತಂದನಿ. ಇನ್ನೂ ಆದರೂ ಸಹಿತ ಒತ್ತಾಯ ಮಾಡಿ ಇಲ್ಲಿ ತಾಲೂಕು ಆಸ್ಪತ್ರೆ ನಿರ್ಮಾಣ ಮಂಜೂರಿ ಸಲುವಾಗಿ ನಾನು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ. ಧನ್ಯವಾದ.
ಕಾರ್ಯಕ್ರಮದ ಮುಖ್ಯ ರೂವಾರಿಗಳಾದ ಸ್ಮಿತಾ ಕಾಳ್ಗೆ ಅವರು ಮತ್ತು ಮುಖ್ಯ ವೈದ್ಯಾಧಿಕಾರಿಗಳಾದ ಎನ್ಎಂ ನದಾಫ್, ಗಂಗಾಧರ್ ಗೊಬ್ಬಾನಿ, ಅಶೋಕ್ ಬಾನ್ಕಾರ್, ರವಿ ಅರವಾಡಿ, ಅನಿಲ್ ಸಿಂಗೆ ಇನ್ನು ಮುಂತಾದವರು ಉಪಸ್ಥಿತರಿದ್ದರು. Uday Hosmani, K M M Kannada news, Banahatti.